ಮುಂದೆ ಸುದ್ದಿ ಹೋಗೋಣ. ಯಾದಗಿರಿಯಲ್ಲಿ ಅಥ್ಲೀಟ್ಸ್ ವಿರುದ್ಧ ಎಫ್ಐಆರ್, ಭ್ರಷ್ಟಾಚಾರ ವಿರುದ್ಧ ಹೋರಾಡಿದ್ದೆ ತಪ್ಪಾಯ್ತಾ? ಕ್ರೀಡಾಂಗಣ ಪರ ಹೋರಾಡಿದ್ದಕ್ಕೆ ಎಫ್ಐಆರ್ ದಾಖಲಾಯ್ತಾ? ಜಿಲ್ಲಾ ಕ್ರೀಡಾಂಗಣ ಅಭಿವೃದ್ಧಿ ಹೆಸರಲ್ಲಿ ಲೂಟಿಯ ಆರೋಪವನ್ನ ಮಾಡಲಾಗಿತ್ತು. ಯಾದಗಿರಿಯಲ್ಲಿ ಅಥ್ಲೀಟ್ಸ್ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಭ್ರಷ್ಟಾಚಾರ ವಿರುದ್ಧ ಹೋರಾಡಿದ್ದೆ ತಪ್ಪಾಯ್ತಾ ಅನ್ನುವಂಥ ಪ್ರಶ್ನೆ. ಭ್ರಷ್ಟಾಚಾರ ವಿರುದ್ಧ ಹೋರಾಡುವಂಥದ್ದು ಈಗ ಒಂಥರ ಹಾಸ್ಯಾಸ್ಪದ ಅನ್ನುವಂಥ ರೀತಿಯಲ್ಲಿ ಆಗಿದೆ. ಯಾಕೆಂದ್ರೆ ಎಲ್ಲಿ ನೋಡಿದ್ರು ಕೂಡ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ಈಗ ಪರ್ಸೆಂಟೇಜ್ ಲೆಕ್ಕದಲ್ಲಿ ಅಷ್ಟೇ ನೋಡ್ಬೇಕು, ಏ ಇಲ್ಲಿ ಕಮ್ಮಿ ಪರ್ಸೆಂಟೇಜ್ ಭ್ರಷ್ಟಾಚಾರ, ಇಲ್ಲೊಂದ್ ಸ್ವಲ್ಪ ಜಾಸ್ತಿ ಅಂತ. ಯಾಕೆಂದ್ರೆ ಭ್ರಷ್ಟಾಚಾರ ಆ ಲೆವೆಲ್ಗೆ ಹೊಂದ್ಕೊಂಡು ಹೋಗ್ತಾ ಇರುವಂಥದ್ದು. ಜಿಲ್ಲಾ ಕ್ರೀಡಾಂಗಣ ಅಭಿವೃದ್ಧಿ ಹೆಸರಲ್ಲಿ ಯಾದಗಿರಿಯಲ್ಲಿ ಲೂಟಿಯನ್ನ ಮಾಡಲಾಗಿದ್ದಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆರೋಪವನ್ನ ಮಾಡಲಾಗಿತ್ತು. ಅಧಿಕಾರಿಗಳ ವಿರುದ್ಧ ಹೋರಾಟವನ್ನ ಮಾಡಿದ್ರು ಅಥ್ಲೀಟ್ಸ್. ಕಳೆದ ಹಲವು ವರ್ಷಗಳಿಂದ ಜಿಲ್ಲೆಯಲ್ಲೇ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಸರಿಯಾಗಿಲ್ಲ ಕಾಮಗಾರಿ, ಕಳಪೆ ಕಾಮಗಾರಿ ಅಂತೆಲ್ಲ ಪದಕಗಳನ್ನ ಮಾರಾಟಕ್ಕಿಟ್ಟು ಹೋರಾಟವನ್ನ ಮಾಡಿದ್ರು. ಯಾಕೆ ಹೋರಾಟ ಮಾಡ್ತಾ ಇದ್ರು ಅಥ್ಲೀಟ್ಸು? ಮುಂದೆ ಬರುವಂತ ಅಥ್ಲೀಟ್ಸ್ಗಳಿಗೆ, ನಮ್ಮ ಕ್ರೀಡಾಪಟುಗಳಿಗೆ ಅವ್ರಿಗಾದ್ರೂ ಹೆಲ್ಪ್ ಆಗ್ಲಿ ಅಂತ. ಎರಡ್ ಸಾವಿರದ ಇಪ್ಪತ್ತೊಂದರಿಂದ ನಡೆದಂತ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ನಡೆದಂತ ವಿವಿಧ ಕಾಮಗಾರಿಗಳಲ್ಲಿ ಹಗರಣದ ಆರೋಪವನ್ನ ಮಾಡಲಾಗ್ತಾ ಇದೆ. ನಾಲ್ಕು ವರ್ಷದಲ್ಲಿ ಸುಮಾರು ಐದು ಕೋಟಿ ವೆಚ್ಚದ ಕಾಮಗಾರಿಗಳು ಆಗಿರುವಂತದ್ದು. ನಾಲ್ಕು ವರ್ಷದಲ್ಲಿ ಐದು ಕೋಟಿ ವೆಚ್ಚದ ಕಾಮಗಾರಿಗಳಾಗಿದೆ. ಎಲ್ಲಾ ಕಾಮಗಾರಿಗಳು ಕೂಡ ತೀರಾ ಕಳಪೆ ಅನ್ನುವಂತ ಆರೋಪವನ್ನ ಮಾಡಲಾಗ್ತದೆ. ಎಲ್ಲ ಬಹುತೇಕ ಕಾಮಗಾರಿಗಳು ಕಳಪೆಯಿಂದ ಕೂಡಿದವೆ ಅನ್ನುವಂತ ಆರೋಪ. ಅಧಿಕಾರಿಗಳ ವಿರುದ್ಧ ಕ್ರಮಕ್ಕೆ ಒತ್ತಾಯಿಸಿದ್ರು ಅಥ್ಲೀಟ್ಸ್. ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಪಡೆದಂತ ಪ್ರಶಸ್ತಿಗಳನ್ನ ಪ್ರದರ್ಶಿಸುತ್ತಾ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಕೆಲವನ್ನ ಮಾರಾಟ ಕೂಡ ಮಾಡಿದ್ದಾರೆ. ಹಿಂಗೆ ತೋರಿಸ್ತಾ ಇದೀವಿ, ದೃಶ್ಯಾವಳಿಗಳಲ್ಲಿ ಗಮನಿಸ್ಬೋದು. ಅವರೇನು ವೈಯಕ್ತಿಕ ಹಿತಾಸಕ್ತಿಗಲ್ಲ, ಆ ಜಿಲ್ಲೆಯ ಕ್ರೀಡಾಪಟುಗಳ ಕನಸು ನನ್ಸಾಗ್ಬೇಕಲ್ಲ. ಈ ಕಳಪೆ ಕಾಮಗಾರಿ ಎಲ್ಲ ಮಾಡಿದ್ರೆ ಆ ಟ್ರ್ಯಾಕ್ಗಳು ಸರಿ ಇರೋದಿಲ್ಲ, ಓಡೋದಕ್ಕೂ ಸರಿಯಾಗೋದಿಲ್ಲ, ಎಲ್ಲ ಕಾಮಗಾರಿಗಳೆಲ್ಲವೂ ಕೂಡ ಕಳಪೆಯಿಂದ ಕೂಡಿದವೆ, ಯಾವುದೂ ಸರಿಯಾಗೋದಿಲ್ಲ, ನಮ್ಮ ಕ್ರೀಡಾಪಟುಗಳಿಗೆ ಅನ್ಯಾಯ ಆಗ್ತಾ ಇದೆ ಅನ್ನುವಂಥದ್ದು ಅವರ ಹೋರಾಟ. ಕ್ರೀಡಾಪಟುಗಳ ಹೋರಾಟ ಹತ್ತಿಕ್ಲಿಕ್ಕೆ ಎಫ್ಐಆರ್ ದಾಖಲು ಮಾಡ್ಲಾಯ್ತಾ ಅಂತ ಬೆದರಿಕೆ ತಂತ್ರ ಇದು. ಎಫ್ಐಆರ್ ದಾಖಲಾಗ್ಬಿಟ್ರೆ ಸೈಲೆಂಟ್ ಆಗ್ಬಿಡ್ತಾರೆ, ಯಾಕೆ ಬೇಕಪ್ಪ ಅಂತ. ಸೊ ಆ ಕಾರಣಕ್ಕೋಸ್ಕರ ಎಫ್ಐಆರ್ ದಾಖಲು ಮಾಡ್ಲಾಯ್ತಾ. ಕ್ರೀಡಾಪಟು ಲೋಕೇಶ್ ರಾಥೋಡ್ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯಿಂದ ದೂರನ್ನ ಕೊಡಲಾಗಿತ್ತು. ಜನವರಿ ಐದರಂದು ಪ್ರತಿಭಟನೆ ವೇಳೆ ಅಶಿಸ್ತು ತೋರಿದ ಆರೋಪ. ಸಹಾಯಕ ನಿರ್ದೇಶಕ ರಾಜು ಬಾವಿಹಳ್ಳಿಯಿಂದ ದೂರು ದಾಖಲಾಗಿತ್ತು. ಅಧಿಕಾರಿಗಳ ಜೊತೆ ಅಶಿಸ್ತಿನಿಂದ ವರ್ತಿಸಿ ಅಗೌರವ ತೋರಿಸಿದ್ರು ಅನ್ನುವಂತ ಆರೋಪ ಮಾಡಲಾಗಿದೆ. ಪ್ರಶ್ನೆ ಮಾಡಿದ್ದಕ್ಕೆ ಅಗೌರವ. ಯಾದಗಿರಿ ನಗರ ಠಾಣೆಯಲ್ಲಿ ಈ ಕುರಿತು ಎಫ್ಐಆರ್ ದಾಖಲಾಗಿದೆ. ಕೆಕೆವೈಎ ಅಧ್ಯಕ್ಷ ಪುನೀತ್ ರಾಜ್, ಕ್ರೀಡಾಪಟು ಲೋಕೇಶ್ ರಾಥೋಡ್ ವಿರುದ್ಧ ಎಫ್ಐಆರ್ ಅನ್ನ ದಾಖಲು ಮಾಡಲಾಗಿದೆ ಪ್ರಶ್ನೆ ಮಾಡಿದ್ದಕ್ಕೆ.
ನಾನು ಸರ್ಕಾರಕ್ಕೆ ಅಥವಾ ನಮ್ಮ ಜಿಲ್ಲಾ ಆಡಳಿತಕ್ಕೆ ಪ್ರಶ್ನೆ ಮಾಡೋದಕ್ಕೆ ನನ್ನ ಮೇಲೆ ಎಫ್ I R ಆಗಿದೆ. ಎಫ್ I R ಆಗೋಕ್ಕೆ ಕಾರಣ ಏನಂದ್ರೆ, ನಾವು ಸತತವಾಗಿ ಐದು ವರ್ಷದಿಂದ ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಏನಂದ್ರೆ, ಸ್ಟೇಡಿಯಂ ಸುಧಾರಣೆ ಮಾಡ್ಕೊಡಿ ಸರ್, ಅದು ಏನು ಅನುದಾನ ಬಂದಿದೆ ಅದರಲ್ಲೇ ಮಾಡ್ಕೊಡಿ ಸರ್, ಎಕ್ಸ್ಟ್ರಾ ಹಾಕೋಬೇಡಿ, ಜೇಬಿಂದ ಕೊಡಬೇಡಿ ಅಂತ ನಾವು ಯಾವ ರೀತಿ ಯಾವ ರೀತಿ ಪ್ರೆಷರ್ ಇಲ್ಲ. ಸಿಂಪಲ್ ಆಗಿ ಅವ್ರನ್ನ ಪ್ರಶ್ನೆ ಮಾಡಿ ಸರ್ ಯಾವಾಗ ಮಾಡ್ಕೊಡ್ತೀರಾ? ಐದು ವರ್ಷದಿಂದ ನಾನು ಕೇಳ್ಕೊಂಬಂದ್ರು ಅವ್ರು ಮಾಡ್ತಾ ಇಲ್ಲ. ಅವ್ರ ಹತ್ರ ಪಾರ್ಟಿ ಮಾಡೋಷ್ಟು ಟೈಮ್ಗಳಿದೆ, ಆದ್ರೆ ನಮ್ಮ ಹತ್ರ ಬಂದು ನಮ್ಮ ಮನವಿಯನ್ನ ಸ್ವೀಕರಿಸೋ ಅವ್ರ ಹತ್ರ ಟೈಮ್ ಇಲ್ಲ. ಇದೆಲ್ಲ ಕಾರಣದಿಂದ ನಾವು ಸತತವಾಗಿ ನಾನು ವಿಡಿಯೋ ಮುಖಾಂತರ ಆಯ್ತು, ನಾವು ಸ್ಟ್ರೈಕ್ ಮಾಡೋದಾಯ್ತು, ಹೋರಾಟ ಮಾಡೋ ಎಲ್ಲಾನು ಪ್ರಯತ್ನ ಮಾಡಿದೀವಿ. ಈಗ ಅದರದ್ದು ಭಿಕ್ಷೆ ಅಂದ್ರೆ ಅದರದ್ದು ನಮ್ಗೆ ಗಿಫ್ಟ್ ಏನು ಸಿಕ್ಕಿದೆ, ಎಫ್ I R ಸಿಕ್ಕಿದೆ. ಎನಿ ಕಂಡಿ ನಾನು ಎನಿ ಟೈಮ್ ನನಗೆ ಅರೆಸ್ಟ್ ಆಗೋ ಚಾನ್ಸಸ್ ಇದೆ. ಈಗ ಇದೆಲ್ಲ ಕಷ್ಟ ಆಗ್ತಾ ಇದೆ. ನಾನು ವಿಡಿಯೋ ಮಾಡೋ ಮುಖಾಂತರ ಸುಮಾರು ಜನ ಬೆಂಬಲ ಕೊಡ್ತಾ ಇದ್ದಾರೆ, ಮುಂದೆಗಡೆ ಯಾರು ಬರ್ತಾ ಇಲ್ಲ, ಆದ್ರೆ ಇಂಡೈರೆಕ್ಟ್ ಆಗಿ ಬೆಂಬಲ ಕೊಡ್ತಾ ಇದ್ದಾರೆ. ಸೊ ನೆಕ್ಸ್ಟ್ ಅದೇ ಇದೆ, ನಮ್ ನನ್ನ ಮೇಲೆ ಎಫ್ I R ಆಗಲಿ, ನಾನು ಜೈಲ್ ಹೋಗೋಕೆ ರೆಡಿ ಇದ್ದೀನಿ. ಆದ್ರೆ ನನ್ನ ಒಂದೇ ಡಿಮಾಂಡು, ನಮ್ಮ ಯಾದಗಿರಿ ಡಿಸ್ಟ್ರಿಕ್ಟ್ ಸ್ಟೇಡಿಯಂ ಸುಧಾರಣೆ ಆಗಬೇಕು. ಅದು ಬಿಟ್ಟರೆ ನನಗೆ ಏನು ಡಿಮಾಂಡ್ ಇಲ್ಲ. ನಾನು ಸರ್ಕಾರ
ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಯಾದಗಿರಿಯ ಪ್ರತಿನಿಧಿ ಗಣೇಶ್ ಪಾಟೀಲ್. ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಗಣೇಶ್, ಇಲ್ಲಿ ಭ್ರಷ್ಟಾಚಾರದ ಪ್ರಶ್ನೆ ಮಾಡಿದ್ದಕ್ಕೆ ಇವ್ರ ಮೇಲೆ ಎಫ್ I R ದಾಖಲಾಗಿದೆ ಅನ್ನುವಂಥ ಆರೋಪ, ಏನೇನೆಲ್ಲ ಕಾರಣಗಳನ್ನ ಕೊಟ್ಟಿದ್ದಾರೆ? ಯಾಕೆ ಇಲ್ಲಿ ಹೇಳೋರು ಕೇಳೋರು ಯಾರು ಇಲ್ವಾ? ಅಷ್ಟೆಲ್ಲ ಆರೋಪ ಮಾಡಿದ್ರು, ಪ್ರತಿಭಟನೆ ಮಾಡಿದ್ರು, ಅಲ್ಲಿ ಏನಾಗಿದೆ ಅಂತ ಕೇಳೋಕೆ?
ಎಸ್ ಪೃಥ್ವಿರಾಜ್, ಏನು ಏನು ಕಲ್ಯಾಣ ಕರ್ನಾಟಕದಲ್ಲಿ ಯಾದಗಿರಿ ಜಿಲ್ಲೆ ಬಹಳಷ್ಟು ಹಿಂದುಳಿದಿರ್ತಕ್ಕಂಥ ಜಿಲ್ಲೆ, ಒಂದು ಶೈಕ್ಷಣಿಕವಾಗಿರ್ಬೋದು, ಕ್ರೀಡಾದಲ್ಲಿ ಆಗಿರ್ಬೋದು. ಏನು ಒಂದು ಅನ್ಯಾಯದ ವಿರುದ್ಧ ಧ್ವನಿ ಎತ್ತಿದ್ದಾರೆ. ಏನು ಲೋಕೇಶ್ ರಾಠೋಡ್ ಅಂತಕ್ಕಂಥ ಒಂದು ರಾಷ್ಟ್ರ ಮಟ್ಟದ ಕ್ರೀಡಾಪಟು, ಖೇಲೋ ಇಂಡಿಯಾದಲ್ಲಿ ಒಂದು ಪದಕಗಳನ್ನು ಗೆದ್ದಿರ್ತಕ್ಕಂತಹ ಕ್ರೀಡಾಪಟು, ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಆಗಿರ್ತಕ್ಕಂಥ ಅವ್ಯವಹಾರವನ್ನ ಏನು ಕಳಪೆ ಕಾಮಗಾರಿಯ ಬಗ್ಗೆ ಧ್ವನಿ ಎತ್ತಿದ್ರು. ಮತ್ತೆ ಗೋಡನ್ನಲ್ಲಿರ್ತಕ್ಕಂತಹ ಏನು ಆಟೋಪಕರಣ ಸಲಕರಣೆಗಳು ಅಲ್ಲೇ ಧೂಳು ತಿಂತ ಇದ್ವು, ಅದರ ಬಗ್ಗೆ ಒಂದು ಚಿತ್ರೀಕರಣವನ್ನು ಮಾಡಿದ್ರು, ಮಾಡಿ ಮಾಧ್ಯಮಗಳು ಕೂಡ ಕೊಟ್ಟಿದ್ರು, ಸುದ್ದಿ ನಮ್ಮಲ್ಲೂ ಕೂಡ ಸುದ್ದಿ ಬಿತ್ತರವಾಗಿತ್ತು. ಆದ್ರೆ ನಾನು ಈ ರೀತಿ ಏನು ಅವರಿಗೆ ಒಂದು ನಮ್ಗೆ ಆಡ್ತಕ್ಕಂತಹ ಮಕ್ಕಳಿಗೆ ಒಂದು ಚೆನ್ನಾಗಿರ್ತಕ್ಕಂತ ಒಂದು ಸ್ಟೇಡಿಯಂ ಅನ್ನ ಚೆನ್ನಾಗಿ ಮಾಡ್ಕೊಡಿ, ಕಳಪೆ ಕಾಮಗಾರಿಯಿಂದ ಕೂಡಿದೆ ಅಂತೇಳಿ ಒಂದು ಜನವರಿ ಐದನೇ ತಾರೀಕು ಅವರು ಪ್ರತಿಭಟನೆಯನ್ನ ಮಾಡ್ತಾರೆ. ಯಾದಗಿರಿಯ ಒಂದು ಸುಭಾಷ್ ಸರ್ಕಲ್ ನಿಂತ ಏನು ಜಿಲ್ಲಾಧಿಕಾರಿಗಳ ಕಚೇರಿವರೆಗೂ ಮೆಡಲ್ ಅನ್ನ ಹಿಡಿದು ಮಾರಾಟಕ್ಕೆ ಇಟ್ಟಿದ್ವಿ ಮೆಡಲ್ಗಳು, ನಮಗೆ ಜಿಲ್ಲಾ ಜಿಲ್ಲಾ ಕ್ರೀಡಾಂಗಣ ಚೆನ್ನಾಗ್ ಆಗ್ಬೇಕು, ಉತ್ತಮ ಕಾಮಗಾರಿ ಆಗ್ಬೇಕು ಅಂತೇಳಿ ಒಂದು ಪ್ರತಿಭಟನೆಯನ್ನು ಮಾಡಿದ್ರು. ಆ ಸಂದರ್ಭದಲ್ಲಿ ಏನು ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಮುಖ್ಯ ನಿರ್ದೇಶಕ ಸಹಾಯಕ ನಿರ್ದೇಶಕ ರಾಜು ಬಾವಿಹಳ್ಳಿ ಅವರು ಒಂದು ದೂರನ್ನ ಕೊಡ್ತಾರೆ ನಗರ ಠಾಣೆಯಲ್ಲಿ. ಏನು ದೂರನ್ನ ಕೊಡ್ತಾರೆ ಅಂತಂದ್ರೆ, ಒಂದು ನಮ್ಮ ಜೊತೆ ಒಂದು ಏರು ಧ್ವನಿಯಲ್ಲಿ ಮಾತನಾಡಿದ್ದಾರೆ, ಒಂದು ಅಸಭ್ಯವಾಗಿ ವರ್ತನೆಯನ್ನ ಮಾಡಿದ್ದಾರೆ ಕ್ರೀಡಾಪಟು ಲೋಕೇಶ್ ರಾಠೋಡ್ ಮತ್ತು ಪುನೀತ್ ರಾಜ್ ಇವರ ಇಬ್ಬರ ವಿರುದ್ಧ ಒಂದು ಪ್ರಕರಣವನ್ನ ದಾಖಲಾಗುತ್ತೆ. ಒಟ್ಟಾರೆಯಾಗಿ ನಮಗೆ ಪ್ರಕರಣ ದಾಖಲಾಗ್ಲಿ, ನಾವು ಜೈಲಿಗೆ ಹೋಗೋದಕ್ಕೂ ಕೂಡ ರೆಡಿ ಇದ್ದೇವೆ. ಆದ್ರೆ ನಮಗೆ ಜಿಲ್ಲಾ ಕ್ರೀಡಾಂಗಣ ಒಂದು ಚೆನ್ನಾಗಿ ಆಗಬೇಕು, ಉತ್ತಮ ಒಂದು ಕೆಲಸ ಆಗಬೇಕು ಅಲ್ಲಿ ಅಂತ ಹೇಳಿ ಲೋಕೇಶ್ ರಾಠೋಡ್ ಪಟ್ಟು ಹಿಡ್ಕೊಂಡು ಕೂತಿದ್ದಾರೆ ಅಂತ ಹೇಳ್ಬೇಕಾಯ್ತೆ ಪೃಥ್ವಿರಾಜ್.
ಓಕೆ, ಧನ್ಯವಾದ ಗಣೇಶ್ ಪಾಟೀಲ್ ನಿಮ್ಮೆಲ್ಲ ಮಾಹಿತಿಗಾಗಿ.